ಸಂವಿಧಾನ ಬದಲಿಸೋ ಪ್ರಶ್ನೆನೇ ಇಲ್ಲ, ಅದು ಬರಲೇಬಾರ್ದು.
ಅಲ್ಲ, ಅದನ್ನ ಹೇಳಿದಾಗ ನಿಮ್ಮ ಸಂಘದ ಪ್ರಮುಖರು ಯಾರು ಯಾಕೆ ಮಾತನಾಡ್ಲಿಲ್ಲ? BJP ಯ ಪ್ರಮುಖರು ಯಾಕೆ ಏನು ಮಾತನಾಡ್ಲಿಲ್ಲ? ನಿಮ್ಮ ಇವತ್ತು ಯಾರನ್ನ ದೇಶೋದ್ಧಾರಕ ಜಗದ್ಗುರು ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಮೋದಿ
ಅದು ನಡೆದಿದ್ದು ಐವತ್ತು ವರ್ಷದ ಹಿಂದೆ ಆ ಥರ ಹೇಳಿದ್ದು, ನಲವತ್ತೈವತ್ತು ವರ್ಷದಿಂದ.
ಅಲ್ಲ ಸ್ವಾಮಿ, ಈಗ ಲೇಟೆಸ್ಟ್ ಇಲ್ಲಿವರೆಗೂ ಹೇಳ್ತಾನೆ ಇದ್ದಾರೆ, ಈಗಲೂ ಹೇಳ್ತಾ ಇದ್ದಾರೆ.
ಈಗ
ಹೋಗ್ಲಿ, ನಿಮ್ಮ ಚಿಂತನ ಗಂಗಾ ಅಥವಾ ಬಂಚ್ ಆಫ್ ಥಾಟ್ಸ್ ಅಂತ ಏನಿದೆ ಅದು ನಿಮ್ಮ ಪವಿತ್ರ ಗ್ರಂಥ ಹೌದು ಅಲ್ವೋ?
ಹ್ಮ್ ಹ್ಮ್
ಏನು
ಅಲ್ಲ, ಮೊದಲು ಹೇಳ್ತಿದ್ರು, ಈಗ ಹೇಳ್ತಾ ಇಲ್ಲ.
ಅಲ್ಲ ಅಲ್ಲ, ಆಯ್ತು, ಒಂದ್ ಒಂದೇ ನಿಮಿಷ ಒಂದೇ ನಿಮಿಷ. ಚಿಂತನ ಗಂಗಾ ನಿಮ್ಮ ಪವಿತ್ರ ಗ್ರಂಥ ಹೌದು ಅಲ್ವೋ ಆರ್ ಎಸ್ ಎಸ್ ಸಂಘದ ಪ್ರಮುಖರಿಗೆ?
ಹ್ಮ್ ಹೌದು. ಹ್ಮ್
ಹಾಗಿದ್ರೆ ಅದರಲ್ಲಿ ಏನು ಒಕ್ಕೂಟ ವ್ಯವಸ್ಥೆಯನ್ನ ಹೂತು ಹಾಕಬೇಕು, ನೆಲದ ನೆಲದಡಿಯಲ್ಲಿ ಹೂತು ಹಾಕಬೇಕು ಅಂತ ಬರೆದಿದ್ದಾರೆ.
ಹ್ಮ್ ಹ್ಮ್
ಇನ್ನೂರ ಅರವತ್ತೆರಡು ಪುಟ ತೆಗೆದು ನೋಡಿ.
ಹ್ಮ್
ಹಾಗಿದ್ದರೆ ಆ ಚಿಂತನ ಗಂಗಾ ಎಲ್ಲೋ ಒಂದ್ ಕಡೆ ತಪ್ಪು ಸಂದೇಶಕ್ಕೆ ಕಾರಣ ಆಗಿದೆ ಅಂತ ಹೇಳಿ ಅದನ್ನ ನೀವು ಬಿಸಾಕುವಂತ ಯೋಚನೆಯನ್ನ ಮಾಡ್ತೀರಾ, ಮಾಡಿದೀರಾ?
ಹ್ಮ್
ಇದನ್ನ ನಿಮ್ಮ ಸಂಘದ ಪ್ರಮುಖರಿಂದ ಆಗಿದ್ರೆ ಗುರೂಜಿಯವರು ಅವತ್ತು ಏನ್ ಬರ್ದಿದ್ರು ಅದು ನಾ ಇವತ್ತಿನ ವ್ಯವಸ್ಥೆಗೆ ಸರಿ ಇಲ್ಲ ಅಂತ ಹೇಳುವಂತ ಸ್ಥಿತಿಯಲ್ಲಿ ನೀವಿದ್ದೀರಾ?
ಹ್ಮ್ ಹ್ಮ್ ಹೌದು.
ಹೇಳಿ, ಅದಕ್ಕೇನಾದ್ರೂ ಒಂದು ಹೇಳಿ.
ಇಲ್ಲ, ನಾನು ಕೆಲವು ವಿಷಯಗಳಲ್ಲಿ ಈಗ ಈಗ ತಿದ್ದುಕೊಂತಾರೆ. ಮೊದಲು ಏನೋ ಆಗಿರ್ಬೋದು, ತಪ್ಪು ಮಾಡಿರ್ಬೋದು.
ಮೊದಲೆಲ್ಲ ಸ್ವಾಮಿ, ಈಗಲೂ ಕೂಡ ನೀವು ಚಿಂತನ ಗಂಗಾ ಸರಿ ಇಲ್ಲ ಅನ್ನುವಂಥದ್ದನ್ನ ಹೇಳ್ತೀರಾ?
ಹ್ಮ್ ಎಲ್ಲರೂ ಯಾರೋ ಒಬ್ಬೊಬ್ರು ಇರ್ತಾರೆ, ಹಂಗೆ ಬರ್ದ್ಬಿಟ್ಟಿರ್ತಾರೆ.
ಯಾರೋ ಒಬ್ಬ ಬೇಡ ಸ್ವಾಮಿ, ಚಿಂತನ ಗಂಗಾ ಸರಿ ಇಲ್ಲ, ಗುರೂಜಿ ಗೋಳ್ವರ್ಕರ್ ಅವರು ಪೂಜನೀಯರಲ್ಲ, ಯಾಕೆ ಅಂತ ಹೇಳಿದ್ರೆ ಅವರು ತಪ್ಪು ಸಂದೇಶಕ್ಕೆ ಕಾರಣ ಆಗಿದ್ದಾರೆ ಅಂತ ನೀವು ಹೇಳ್ತೀರಾ?
ಹ್ಮ್ ಹ್ಮ್
ಬೇರೆಯವ್ರ ಮಾತು ಕೇಳಿ ಹೇಳಲಿಕ್ಕೆ ಹೋಗ್ಬೇಡಿ, ಪಕ್ಕದಲ್ಲಿ ಯಾರೋ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಪ್ರಮಾಣವಾಗೂ ಯಾರು ಇಲ್ಲ, ನಾನೇ ಒಬ್ಬನೇ ಇದ್ದೀನಿ. ನಾನೊಬ್ಬೇ, ನಾನು ಆ ಥರ ಇಲ್ಲ, ನಾನೊಬ್ಬನೇ ಮನೆಯಲ್ಲಿ ಕೂತ್ಕೊಂಡು ನಿಮ್ಮನ್ನು ಮಾತಾಡ್ತಾ ಇದ್ದೀನಿ.
ಸರ್, ನಾನು ಸಂಘದ ಸ್ವಯಂ ಸೇವಕರ ಎಲ್ಲರನ್ನೂ ತುಂಬಾ ಹತ್ತಿರದಿಂದ ನೋಡಿದ್ದೀನಿ, ಒಬ್ಬೊಬ್ಬರನ್ನು ಪರೀಕ್ಷೆ ಮಾಡಿದ್ದೀನಿ. ಪರೀಕ್ಷೆಯ ಆಧಾರದ ಮೇಲೆ ನಾನು ನನ್ನ ಸ್ವಂತ ನಿಲುವನ್ನು ತಗೊಂಡಿದ್ದೀನಿ. ಆ ಹಿನ್ನೆಲೆಯಿಂದ ನಾನು ಈ ಎಕ್ಸ್ಟ್ರೀಮ್ಗೆ ಹೋಗಿದ್ದೀನಿ. ಯಾರು ಕೂಡ ಪ್ರಾಮಾಣಿಕರಾಗಿ ಉಳಿದಿಲ್ಲ.
ಹೌದು ಹೌದು. ಹ್ಮ್
ಯಾಕೆ ಅಂತ ಹೇಳಿದ್ರೆ, ಒಂದು ಅತ್ಯಾಚಾರಿ, ಅನಾಚಾರಿ, ವ್ಯಭಿಚಾರಿ, ದುಷ್ಟ, ಭ್ರಷ್ಟರಿಗೆ ವೋಟ್ ಹಾಕ್ತೀರಿ, ಅವರನ್ನೇ ಬಿಂಬಿಸ್ತೀರಿ, ಅವರನ್ನೇ ಹೊಗಳ್ತೀರಿ.
ಹ್ಮ್ ಹ್ಮ್
Congress ನವರು ಯಾವುದೇ ಒಳ್ಳೆ ವ್ಯಕ್ತಿಗಳಿದ್ರು ಕೂಡ ಅವರು ಶುದ್ಧ ಲೋಫರ್ಸ್ ಅನ್ನೋ ರೀತಿಯಲ್ಲಿ ಅವರು ಮನೆ ಹಾಳರು, ದೇಶದ್ರೋಹಿಗಳು ಅಂತ ವರ್ಣನೆ ಮಾಡ್ತೀರಿ. ಆ ದೇಶದ್ರೋಹಿಯ ಸಾಲಿನಲ್ಲಿ ನಾನು ಒಬ್ಬ ಇದ್ದೀನಿ.
ನಾವು ಮಾಡಲ್ಲ.
ಇಂತಹ ಸ್ವಯಂ ಸೇವಕರು ನೀವೇ ಹೇಗೆ ಪ್ರಾಮಾಣಿಕರಾಗ್ಲಿಕ್ಕೆ ಸಾಧ್ಯ?
ಹ್ಮ್
ನನ್ನಲ್ಲಿ ಯಾವ ತಪ್ಪಿದೆ?
ಇಲ್ಲ, ಮಾಡಲ್ಲ, ನಾನು ಆ ಥರ ಮಾಡಲ್ಲ.
ನನ್ನಲ್ಲಿ ಅಲ್ಲ, ನನ್ನಲ್ಲಿ ಯಾವ್ದಾದ್ರು ಒಂದು ಸಣ್ಣ ತಪ್ಪಿದ್ರೆ ಬಂದು ದಯವಿಟ್ಟು ಪ್ರೂವ್ ಮಾಡಿ, ನಾನು ಮಾಧ್ಯಮದ ಎದುರು ಕೂತ್ಕೊಂತೀನಿ, ನೀವು ಬನ್ನಿ.
ಇಲ್ಲ ಇಲ್ಲ. ಹ್ಮ್ ಹೌದು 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 ಹೌದು, ಖಂಡಿತವಾಗಿ ಖಂಡಿತವಾಗಿ ಆ ಥರ ಇಲ್ಲ. ಎಲ್ಲರನ್ನ ನಾವು ಸಮಾನವಾಗಿ ನೋಡ್ತೀವಿ. Congress ಆಗಲಿ, JDS ಆಗಲಿ, ಸಿ ಪಿ
ಇಲ್ಲ ನೋಡ್ರಿ, ಇದೇ ದೊಡ್ಡ ಸುಳ್ಳು. ಅದಕ್ಕೆ ರಾಷ್ಟ್ರೀಯ ಸುಳ್ಳರ ಸಂಘ ಅಂತ ನಾನು ಹೇಳ್ತಾ ಇರ್ತೀನಿ. ಸಮಾನವಾಗಿ ನೋಡಂಗಿದ್ದಿದ್ರೆ ಕಳೆದ ಐವತ್ತು ವರ್ಷ ಇನ್ನೂ ನೆಹರು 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 ಅಂತ ಹೇಳ್ತಿದ್ದೀರಿ.
ಹ್ಮ್
ಆ ಅವನ್ಗೆ ಅವನ ಬುದ್ಧಿ ಇಲ್ಲ ಅಂತ ಹೇಳಿ ಬಿಟ್ಬಿಡ್ಬೋದು ನೀವು Rahul Gandhi ನ.
ಹ್ಮ್
ಪಪ್ಪು ಪಪ್ಪು ಅಂತ ಹೇಳ್ತೀರಿ, ಬೇರೆಯವ್ರನ್ನ ಪಪ್ಪು ಮಾಡ್ಲಿಕ್ಕೆ ಹೋಗಿ ಯಾರು ಪಪ್ಪು ಆಗ್ತಾ ಇದಾರೆ? ಮೋದಿ ಪಪ್ಪು ಆಗ್ತಾ ಇಲ್ವಾ?
ಹ್ಮ್ ಹೌದು. ಹ್ಮ್ ಸರ್, ಖಂಡಿತವಾಗಿ ನೀವು ನಿಮ್ಮ ಒಂದು ಇದಕ್ಕೆ ನಾನು ಒಪ್ತೀನಿ. ನಿಮ್ಮ ಅಂತರಾಳದ ಮಾತುಗಳನ್ನ ಹೇಳಿದ್ದನ್ನ ನಾನು ಕೆಲವು ಒಪ್ತೀನಿ, ಕೆಲವು ಇಲ್ಲ ಅಂದ್ರೆ ಕೆಲವು ಖಂಡಿತ ಒಪ್ತೀನಿ.
ಯಾವ್ದು ಒಪ್ಪದೇ ಇರೋದು ಯಾವ್ದು ಹೇಳಿ?
ಅದು ಏನಂತ ಹೇಳಿದ್ರೆ, ನಾನು ಒಪ್ಪದೇ ಇರೋದು ಅಂತ ಹೇಳಿದ್ರೆ, ಈಗ ಏನೋ ಒಂದು ನೀವು ಹೇಳ್ದಂಗೆ ನೂರು ವರ್ಷದ ಶತಮಾನೋತ್ಸವ ನಡೆದಿದೆ. ಮೊದಲು ತಪ್ಪು ಮಾಡಿದ್ದಾರೆ RSS ಮೊದಲು ಏನೋ.
ತಪ್ಪಲ್ಲ ಸ್ವಾಮಿ, ಈಗಲೂ ತಪ್ಪು ಮಾಡ್ತಾ ಇದ್ದೀರಿ. ನಿಮ್ಮ ಮೋಹನ್ ಭಾಗವತರು ಹೇಳ್ತಾರೆ ಒಂದು ಕಡೆ ಹಿಂದುತ್ವವನ್ನ ವಿರೋಧ ಮಾಡಿದ್ರೆ ಅವನು ಹಿಂದೂನೇ ಅಲ್ಲ, ಮೋದಿ ಕೂಡ ಹೇಳುತ್ತಾರೆ.
ಹ್ಮ್
ಆದ್ರೆ ಮತ್ತೊಂದು ಕಡೆ ಹಿಂದೂ ವಿಚಾರ ಒಪ್ಪಿದ್ರೆ ಮಾತ್ರ ಅವರು ಸ್ವಯಂ ಸೇವಕರು, ಯಾರು ಮುಸಲ್ಮಾನರ ಅಂಗಡಿಯಲ್ಲಿ ವ್ಯಾಪಾರ ಮಾಡಬೇಡಿ ಇತ್ಯಾದಿಗಳನ್ನು ಹೇಳದಂತಹ ಯಾವ್ಯಾವ ಸ್ವಯಂ ಸೇವಕರಿದ್ದಾರೆ, ಯಾರ್ಯಾರು ಅದನ್ನ ಇದ್ ಮಾಡಿದ್ದಾರೆ ಅಂತವ್ರನ್ನ ಸಂಘದಿಂದ ಹೊರಗಡೆ ಹಾಕ್ತೀರಾ, ಅವ್ರನ್ನ ಸಂಚಲನದಲ್ಲಿ ಸೇರ್ಸೋದಿಲ್ಲ ಅನ್ನೋಂಥದನ್ನ ಹೇಳ್ತೀರಾ ಬಹಿರಂಗವಾಗಿ?
ಹ್ಮ್ ಹ್ಮ್ ಸರ್ ಈಗ sir sir R S S A ಜ್ಯೋತಿಷ್ಯ ನಮ್ಮಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ RSS A ಜ್ಯೋತಿಷ್ಯ ನಮ್ಮಲ್ಲ, RSS A ಗುಳಿಕಾಲ ರಾಹುಕಾಲ ನಮ್ಮಲ್ಲ.
ಈಗ ಅದು ಬೇಡ, ನೀವು ವಿಷಯ ಡೈವರ್ಟ್ ಮಾಡಬೇಡಿ, ವಿಷಯ ಡೈವರ್ಟ್ ಮಾಡಬೇಡಿ.
ಹ್ಮ್
ನಾನು ನೇರವಾಗಿ ಕೇಳಿದ್ದು ಮೋದಿ ಮೋಹನ್ ಭಾಗವತರು ಮುಸಲ್ಮಾನರಿಲ್ಲದೆ ಹಿಂದುತ್ವ ಇಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಮುಸಲ್ಮಾನರ ವಿರುದ್ಧ ಯಾಕೆ ಮಾತನಾಡ್ತೀರಿ? ಹಾಗಿದ್ರೆ ಮಸೀದಿ ಮುಂದೆನೆ ಹೋಗಿ ಯಾಕೆ ಕುಣಿತೀರಿ?
ಹ್ಮ್
ಹಾಗಿದ್ರೆ ಮಸೀದಿ ಮುಂದೆನೆ ರೂಟ್ ಮಾರ್ಚ್ ಯಾಕೆ ಹೋಗ್ಬೇಕು?
ಹ್ಮ್
ಅದು ಇಲ್ಲದೆ ನೀವು ಯೋಜನೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಹೌದು ಸರ್, ಎಲ್ಲ ಇದೆ, ಕೆಲವು ತಿದ್ಕೋಬೇಕಾಗುತ್ತೆ.
ಕೆಲವಲ್ಲ, ನೀವು ನಾನು ಹೇಳಿದ್ರಲ್ಲಿ ಕೆಲವು ಒಪ್ಪಲ್ಲ ಅಂತ ಹೇಳಿದ್ರೆ ಅದನ್ನು ಹೇಳಿ. ನಾನು ನಾನು ನನ್ ತಪ್ಪಿದ್ರೆ ನಾನು ಸರಿ ಮಾಡ್ಕೊಂತೀನಿ, ನಿಮ್ ತಪ್ಪಿದ್ರೆ ನಿಮ್ ಪ್ರಮುಖರಿಗೆ ಹೇಳಿ ಸರಿ ಮಾಡಿ
ಹ್ಮ್
ಹೇಳಿ, ಈಗಲೂ ಕೇಳಿ.
ಸರ್, ಈಗ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಅದು ನಿಮ್ಗೆ ಗೊತ್ತಿದೆ ಏನು?
ಹಾ, ಅಲ್ಲ, ಅದು ಗೊತ್ತಿರೋದೆಲ್ಲ ಇಲ್ಲಿ.
ಈಗ ನಾ ನಾವು ಇರಿ ಒಂದ್ ನಿಮಿಷ ಅಲ್ಲ ಅಲ್ಲ ಸರ್, ಬೆಳಿಗ್ಗೆ ಬೆ
ನಾನು ಕೇಳಿದ ಪ್ರಶ್ನೆಗೆ ನಾನು ಕೇಳಿದ ಪ್ರಶ್ನೆಗಳನ್ನ ನಿಮ್ಮ ನಿಮ್ಮ ನಾಯಕರು ಬಹಿರಂಗವಾಗಿ ನನ್ನ ಜೊತೆಯಲ್ಲಿ ಕೂತ್ಕೊಂಡು ಒಪ್ಕೊಳ್ಳಿಕ್ಕೆ ಸಿದ್ಧವಾಗಿದ್ದಾರಾ?
ಸರ್ ಈಗ ಬೆಳಿಗ್ಗೆ ಸ್ನಾನ ಮಾಡದೆ ತಿಂಡಿ
ಅದಿಲ್ಲ ಅಂದ್ರೆ ನಾವು ನೀವು ಎಷ್ಟೊತ್ತು ಮಾತನಾಡಿದ್ರು ವೇಸ್ಟು
ಸರ್ ಬೆಳಿಗ್ಗೆ ಸ್ನಾನ ಸ್ನಾನ ಮಾಡದೆ ತಿಂಡಿ ತಿಂತೀವಿ. ಒಂದು ಜನರಲ್ ಆಗಿ ಹೇಳ್ತಾ ಇದ್ದೀನಿ. ಈಗ ಸಂಘದಲ್ಲಿ ಸ್ನಾನ ಮಾಡದೆ ಬೆಳಿಗ್ಗೆ ತಿಂಡಿ ತಿನ್ಬಿಡಿ ಅಂತ ಹೇಳ್ತಾರೆ. ಅವರು ಜ್ಯೋತಿಷ್ಯದ ಪ್ರಕಾರ ಇದ್ರ ಪ್ರಕಾರನೇ ಏನು ಶಾಸ್ತ್ರೋಕ್ತವಾಗಿ ಅವ್ರೇನು ಸಂಘದಲ್ಲಿ ಇರಲ್ಲ, ಏನು ಗುಳಿಕಾಲ ರಾಹುಕಾಲ ಅದೆಲ್ಲ ನಮ್ಮಲ್ಲ, ನನ್ನ ಜ್ಞಾನದ
ಸರ್. ಅದು ಯಾಕೆ ಬೇಕೀಗ? ನಾನು ಜ್ಯೋತಿಷದ ಬಗ್ಗೆ ಮಾತೇ ಆಡಿಲ್ಲ, ಅದು ಯಾಕೆ ಬೇಕಿಲ್ಲಿ?
ಅಲ್ಲ, ಅದು ಸಂಘ ಅದೇ.
ನಾನು ನೇರ ವಿಚಾರವನ್ನ ನೇರ ನೇರ ಮಾತನಾಡಿದ್ದೀನಿ, ನಾನು ಅದನ್ನ ಬಿಟ್ಟು ಬೇರೆ ಮಾತೇ ಆಡಿಲ್ಲ.
ಹ್ಮ್
ನೀವು ನೇರ ವಿಚಾರಕ್ಕೆ ಬನ್ನಿ. ಇದನ್ನ ನಿಮ್ಮ ಈಗ ನೀವೇನೇನು ತಪ್ಪಾಗಿದೆ ತಪ್ಪಾಗಿದೆ ಅಂತ ಹೇಳ್ತಿದ್ರಲ್ಲ, ಆ ತಪ್ಪುಗಳನ್ನ ಪ್ರಾಂತ ಪ್ರಚಾರಕರು, ಪ್ರಾಂತ ಸಂಘ ಚಾಲಕರು, ಪ್ರಾಂತ ಕಾರ್ಯವಾಹರು ನೇರವಾಗಿ ನನ್ನ ಜೊತೆಗೆ ಡಿಬೇಟಿಗೆ ಬರ್ಲಿಕ್ಕೆ ಸಾಧ್ಯ ಇದೆಯಾ?
ಹ್ಮ್
ನಾನು ಬರ್ಲಿಕ್ಕೆ ರೆಡಿ ಇದ್ದೀನಿ.
ಡಿಬೇಟ್ ಅಲ್ಲಿ ಬಂದು ಮಾಧ್ಯಮಗಳ ಮುಂದೆ ಅದನ್ನ ಒಪ್ಕೊಳ್ಳಿ. ತಪ್ಪಾಗಿರೋದನ್ನ ನೀವು ಯಾವ ರೀತಿ ತಪ್ಪಾಗಿದೆ ಅಂತ ಹೇಳಿದ್ರಲ್ಲ, ತಪ್ಪನ್ನ ಒಪ್ಕೊಳ್ಳಿ. ಇಲ್ಲ ತಪ್ಪನ್ನ ಸರಿ ಮಾಡ್ಕೊಳ್ತೀವಿ. ಇಂತಹ ಅನೀತಿವಂತರು, ಅತ್ಯಾಚಾರಿಗಳು, ವ್ಯಭಿಚಾರಿಗಳು, ಭ್ರಷ್ಟರು ಅಂತ ಯಾರ್ಯಾರಿದ್ದಾರೆ ಅವ್ರು ಯಾರನ್ನು ಕೂಡ ನಾವು ಸಂಘದ ಸ್ವಯಂ ಸೇವಕರು ಅಂತ ಒಪ್ಪೋದಿಲ್ಲ. Once a Swayam Sevak, always a Swayam Sevak, ಜೀವನ ಪರ್ಯಂತ ಸ್ವಯಂ ಸೇವಕ್, ಇದೆಲ್ಲ ಸುಳ್ಳು ಅಂತ ಹೇಳ್ತೀರಾ?
ಹೌದು.
ಇಲ್ಲಿವರೆಗೂ ನೀವು ಇದನ್ನೆಲ್ಲವನ್ನು once a Swayam Sevak, always a Swayam Sevak ಅಂತ ಹೇಳ್ತಾ ಇದ್ರಿ, ಅದು ಇನ್ನು ಮುಂದೆ ಇರಲ್ಲ ಅಂತ ಹೇಳ್ತೀರಾ?
ಹ್ಮ್ ಹ್ಮ್ ಸರಿ, ಏನೋ ಒಂದು ಕೆಲವು ಸಂದರ್ಭದಲ್ಲಿ ನೀವು ಹೇಳ್ದಂಗೆ ಇದಾಗಿದೆ, ನಾನು ಮಾತಾಡ್ತೀನಿ, ಖಂಡಿತವಾಗಿ ತಿದ್ಕೋಬೇಕಾಗತ್ತೆ ಕೆಲವು, ಅದಂತೂ ಒಪ್ಕೊಂತೀನಿ.
ನೋಡಿ,
ಹ್ಮ್
ಯಾವಾಗ ತಿದ್ಕೊಳ್ಳೋದು ಅಂತಂದ್ರೆ ಈ ಶತಮಾನ ಹಂಗಾರ ಆಚರಣೆ ಮಾಡಬೇಡಿ. ಬರೀ ಸುಳ್ಳು, ಮೋಸ, ವಂಚನೆಯ ಮೂಲಕ ದೇಶದ ಜನತೆಗೆ ನಂಬಿಕೆ ದ್ರೋಹ ಮಾಡಿ ಜನರ ಹೆಣಗಳನ್ನ ಬೀದಿಯಲ್ಲಿ ಬೀಳಿಸಿ ಈ ದೇಶದ ವಿನಾಶಕ್ಕೆ ಕಾರಣ ಆಗಿರುವಂತದ್ದು RSS.
ಹ್ಮ್
ಸೇವೆಯ ಮುಖವಾಡದಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳನ್ನ ದೋಚಿ ಆಸ್ತಿ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್
ಈ ಎರಡು ವಿಚಾರಗಳನ್ನ ಇರುವುದರಿಂದ ನಾವು RSS ಇದು ದೇಶದ್ರೋಹಿ ಸಂಸ್ಥೆಯಾಗಿದೆ ಅನ್ನುವಂಥದ್ದನ್ನು ನಾನು ಹೇಳ್ತಾ ಇರೋದನ್ನ ಇನ್ನು ಮುಂದೆ ದೇಶಭಕ್ತರ ಸಂಸ್ಥೆಯಾಗಿ ಮಾರ್ಪಡಿಸ್ತೀವಿ. ಅಲ್ಲಿವರೆಗೆ ಈ ಶತಮಾನೋತ್ಸವ ಆಚರಣೆ ಮಾಡೋದಿಲ್ಲ ಅಂತ ಒಪ್ಕೊಂತೀರಾ?
ಸರ್ ಈಗ ಸರ್ ಈಗ RSS ಅಂತ ನಾನು ನಲ್ವತ್ತು ವರ್ಷದಿಂದ ಇದ್ದೀವಿ, ಎಲ್ಲ ಜನರಲ್ ಆಗಿ ಸ್ವಯಂ ಸೇವಕರು. ಈಗ ಎಲ್ಲಿ ಕೊಳ್ಳೆ ಹೊಡಿತಾ ಇದಾರೆ, ಎಲ್ಲಿದೆ ಅಂತ ನಮಗೆ ಗೊತ್ತಿಲ್ಲ, ಜನರಲ್ ಆಗಿ ನಿಮ್ಗೆ ಹೇಳ್ತಾ ಇರೋದು ನಾನು. ಹ್ಮ್
ಆ ಸಂಘದ ಹಣ RSS ಹೆಸರಿನಲ್ಲಿ ಇದೆಯಾ, ಬೇರೆಯವರ ಹೆಸರಿನಲ್ಲಿ ಇದೆಯಾ? ನೀವು ವ್ಯವಸ್ಥಾ ಪ್ರಮುಖರು, ನಿಮ್ಮ ಹೆಸರಿನಲ್ಲಿ ನಿಮ್ಮ ಹೆಸರಿನಲ್ಲಿ ಅಕೌಂಟ್ ಇತ್ತು, ಗುರುದಕ್ಷಿಣೆಯ ಹಣ ನಿಮ್ಮ ಅಕೌಂಟ್ ಅಲ್ಲಿ ಇರ್ತಿತ್ತು.
ಇಲ್ಲ, ನಾನು ಹ್ಮ್ ಹ್ಮ್ ಹ್ಮ್
ಹಾಗಿದ್ದರೆ ಅದು RSS ನ ಹೆಸರಿನಿಂದ ಇಡುವಂಥದನ್ನ ಬಿಟ್ಟು ನಿಮ್ಮ ಹೆಸರಿನಲ್ಲಿ ಇರ್ತಿತ್ತು ಗುರುದಕ್ಷಿಣೆ ಹಣ ಅಂದರೆ ಇದು ಮೋಸ ವಂಚನೆ ಅಲ್ಲವಾ?
ಹಾಂ ಹೌದು.
ಮೋಸ ವಂಚನೆ ಆಗಿದ್ಮೇಲೆ ಶತಮಾನದ ಪೂರ್ತಿ ನೂರು ವರ್ಷಗಳು ಬರೀ ದೇಶಕ್ಕೆ ಮೋಸ ಮಾಡಿಕೊಂಡು ಬಂದಂತಹ ಸಂಘದ ಸ್ವಯಂ ಸೇವಕರು ಅಂದ್ರೆ ನೀವು ಸೇರಿದ ಹಾಗೆ ಸಂಘದ ಪ್ರಚಾರಕರು ಹೇಗೆ ನೈತಿಕತೆಯನ್ನ ಉಳಿಸ್ಕೊಂಡಿದೀವಿ, ಹೇಗೆ ಶತಮಾನವನ್ನ ಆಚರಣೆ ಮಾಡ್ತೀವಿ ಅನ್ನೋಂಥದ್ದನ್ನು ನೀವು ಹೇಳ್ಬಲ್ರಿ.
ಹ್ಮ್ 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 ಅದು ಎಲ್ಲಿದೆ ಆಸ್ತಿ ಅಂತ ನನ್ಗೊಂದು ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಮಾಡಿ
ಈಗ ದುಡ್ಡಿಂದ ಹೇಳಿದ ಸರ್, ದುಡ್ಡಿಂದ ಹೇಳಿ ಮೊದ್ಲು,
ಹ್ಮ್
ದುಡ್ಡಿಂದ ಹೇಳಿ.
ಹ್ಮ್ ದುಡ್ಡಿಂದ
ಆಸ್ತಿ ಅಂತ ಹೇಳಿದ್ರಿ. ಈಗ ನೀವು ಸಂಘದ ಕಾರ್ಯಾಲಯ ಅಂತ ಮಾಡಿದಿರಿ, ಅವು ಸಂಘದ ಕಾರ್ಯಾಲಯನೋ ಟ್ರಸ್ಟ್?
ಮಾಡಿದ್ದೀವಿ, ಅದು ಟ್ರಸ್ಟ್.
ಆ ಟ್ರಸ್ಟ್ ಹಂಗಿದ್ಮೇಲೆ ಸಂಘದ ಕಾರ್ಯಾಲಯ ಅಂತ ಯಾಕೆ ಬೋರ್ಡ್ ಹಾಕಿದಿರಿ?
ಹ್ಮ್ ಟ್ರಸ್ಟ್ ಹೌದು,
ಅದು ಟ್ರಸ್ಟ್ ಅಲ್ಲ, ಅದು ಟ್ರಸ್ಟ್ ಇದೆ, RSS ಕಾರ್ಯಾಲಯ ಇಲ್ಲ. ಆದ್ರೆ ಇಡೀ ದೇಶದ ತುಂಬಾ ಕೇಶವ ಕೃಪಾ ಅಂದ್ರೆ RSS ಕಚೇರಿ ಅಂತ ಹೇಳ್ತಾ ಇದ್ದೀರಿ. ಹೋಗ್ಲಿ, ರೆಂಟಲ್ ರೆಂಟಲ್ ಬಾಡಿಗೆ ಏನಾದ್ರೂ ನೀವು ಕೊಡ್ತಾ ಇದ್ದೀರಾ?
ಹೌದು, ಅದೊಂದು ಇಲ್ಲ.
ರೆಂಟಲ್ ಬಾಡಿಗೆ ಇಲ್ಲ ಅಂದ್ರೆ ನಿಮ್ಮ RSS ಕಚೇರಿ ಹೆಂಗಾಯ್ತು?
ಹ್ಮ್
ಯಾದವ ಸೇವಾ ಪ್ರತಿಷ್ಠಾನ ಬೆಂಗಳೂರು ಮಹಾನಗರದ ಸಂಘ ಕಾರ್ಯಾಲಯ, ಅದು ನೀವೇನಾದ್ರೂ ರೆಂಟಲ್ ಅಗ್ರಿಮೆಂಟು ಅಥವಾ ಮತ್ತೊಂದು ಏನಾದ್ರೂ ಇದೆಯಾ?
ಹ್ಮ್
ಇಲ್ಲ ಅಂದ್ಮೇಲೆ ಅದು ಹೇಗೆ RSS ಕಾರ್ಯಾಲಯ ಆಯ್ತು?
ಇಲ್ಲ. ಹ್ಮ್
ನೀವು ಇಡೀ ದೇಶದ ಸ್ವಯಂ ಸೇವಕರನ್ನ ಏನೋ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಕಾಣುವವರೇ ಆಗಿದ್ದಾಗ ನಿಮ್ಮ ನಾಯಕರುಗಳಿಗೆ ಪೊಲೀಸ್ ರಕ್ಷಣೆ ಯಾಕೆ ಬೇಕು?
ಹ್ಮ್ ಹ್ಮ್ ಹೌದು.
ಪೊಲೀಸ್ ರಕ್ಷಣೆ ಅವಶ್ಯಕತೆ ಏನು? ನೀವು ಒಳ್ಳೇದೇ ಮಾಡೋಂಗಿದ್ದಿದ್ದರೆ ನಿಮ್ಗೆ ಪೊಲೀಸ್ ರಕ್ಷಣೆ ಬೇಕಿತ್ತಾ?
ಹ್ಮ್ ಹ್ಮ್ ಬೇಕಿಲ್ಲ.
ಹಾಗಿದ್ರೆ ನೀವು ಹಿಂದೂ ಮುಸಲ್ಮಾನ್ ಬಾಯಿ ಬಾಯಿ ಸರ್ವೇ ಜನ ಸುಖಿನೋ ಭವಂತು ವಸುದೈವ ಕುಟುಂಬ ಈ ಮೂರು ಘೋಷಣೆಗಳನ್ನ ನೀವು ಒಂದಾಗಿ ಕಾರ್ಯರೂಪಕ್ಕೆ ತಂದಿದ್ದರೆ ಪೊಲೀಸ್ ರಕ್ಷಣೆಯ ಅವಶ್ಯಕತೆ ಇರ್ಲಿಲ್ವಲ್ಲ?
ಹ್ಮ್
ಹಾಗಿದ್ದರೆ ಅವರೇ ಎಲ್ಲಿ ಬಂದು ಕೊಡ್ತಾರ್ರಿ?
ಇರ್ಲಿಲ್ಲ, ಅವರೇ ಬಂದು ಕೊಡ್ತಾರೆ.
ಕೊಟ್ಟಿರೋದು ಇರಬಹುದು, ನಮಗೆ ಬೇಡ ಅಂತ ಹೇಳ್ಬೋದಿತ್ತಲ್ಲ. ಆ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಯ್ತು?
ಹ್ಮ್
ಆ ನಿರ್ಮಾಣ ಆಗಿದ್ದಕ್ಕೆ RSS ನವರ ದ್ವಂದ್ವ ನಿಲುವೇ ಕಾರಣ ಅಲ್ವಾ?
ಹ್ಮ್ ಹ್ಮ್
ವಸುದೈವ ಕುಟುಂಬ ಸರ್ವೇ ಜನ ಸುಖಿನೋ ಭವಂತು ಇದನ್ನ ನೀವು ನಿಜ ಜೀವನದಲ್ಲಿ ಅಳವಡಿಸ್ಕೊಂಡು ಬಿಟ್ಟಿದ್ದರೆ ಬೇರೆಯವರು ನಿಮ್ಮನ್ನು ಕೊಲ್ಲುವಂತ ಪ್ರಶ್ನೆ ಇರಲ್ವಲ್ಲ.
ಹ್ಮ್ ಹ್ಮ್ ಹೌದು.
ನೀವು ಇಲ್ಲಿ ಮಾಂಸ ಮಾರ ಇದು ಏನು ಮುಸಲ್ಮಾನರ ಜೊತೆಯಲ್ಲಿ ವ್ಯಾಪಾರ ಮಾಡಬೇಡಿ ಅಂತ ನಿಮ್ಮ ಸ್ವಯಂ ಸೇವಕರು ಬೀದಿಗಿಳಿದು ಅಭಿಯಾನ ಮಾಡ್ತಾರೆ.
ಅದು ತಪ್ಪದು.
ಹಾಗಿದ್ದರೆ ಹಾಗಿದ್ದರೆ ವಿದೇಶಗಳಲ್ಲಿ ಇರುವ ನಿಮ್ಮ ಹಿಂದೂ ಬಂಧುಗಳು ಅಂತ ನಿಮ್ಮ ಅಂತಂದ್ರೆ ನಮ್ಮವರು ಸೇರಿದ ಹಾಗೆ ಈ ಹಿಂದೂ ಬಂಧುಗಳು ಅಲ್ಲಿ ಹಾಕಿದ್ದಾರೆ ಮುಸಲ್ಮಾನರ ದೇಶಗಳಲ್ಲಿ, ಕ್ರಿಶ್ಚಿಯನ್ ದೇಶಗಳಲ್ಲಿ.
ಹ್ಮ್ ಹ್ಮ್ ನಮ್ ಹೌದು.
ಹಾಗಿದ್ರೆ ಅಲ್ಲಿ ಅವರು ಹೋಗಿರುವಂತದ್ದು ಯಾವ ಟೇಸ್ಟ್ಗೋಸ್ಕರ ಹೋಗಿದ್ದಾರೆ? ನಿಮ್ಮ ಮಕ್ಕಳು ಅಲ್ಲಿ ಹೋಗಿ ಓದ್ತಾ ಇದಾರಲ್ಲ, ಅಲ್ಲಿ ಯಾಕೆ ಓದ್ತಾ ಇದ್ದಾರೆ?
ಹ್ಮ್ ಹೌದು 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 ಹೌದು.
ಹಾಗಿದ್ರೆ ಅವ್ರನ್ನೆಲ್ಲರನ್ನು ವಾಪಸ್ ಕರ್ಸ್ಕೊಂಬಿಡಿ.
ಹ್ಮ್ ಸೌದಿಯಲ್ಲಿ ಅಲ್ಲಿ ಇಲ್ಲಿ. ಹ್ಮ್
ಹಾಗಿದ್ರೆ ನೀವು ಯಾವಾಗ ಇದೆಲ್ಲ ಸರಿ ಮಾಡ್ಕೊಳ್ಳೋದು? ಹಾಗಿದ್ರೆ ಶತಮಾನದ ಸಂಭ್ರಮ ಅನ್ನುವಂಥದ್ದು ಮೂರ್ಖರ ಸಂಭ್ರಮ ಅಥವಾ ಭಯೋತ್ಪಾದಕರ ಸಂಭ್ರಮ ಅಥವಾ ಈ ದೇಶದ ಜನತೆಗೆ ಹೆದರಿಸಿ ಬೆದರಿಸಿ ನಾವು ಹೀಗೆ ನಮ್ಮ ಇದನ್ನ ನೀವು ಒಪ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ನಿಮ್ಮನ್ನ ಮುಗಿಸ್ಬಿಡ್ತೀವಿ ಅನ್ನೋ ರೀತಿಯಲ್ಲಿ ನಡೀತಾ ಇರುವಂತಹ ಒಂದು ಪ್ರದರ್ಶನವ, ಶಕ್ತಿ ಪ್ರದರ್ಶನವ?
ಇಲ್ಲ, ತಪ್ಪು. ಹ್ಮ್ ಹ್ಮ್ ತಪ್ಪಾಗಿದೆ, ಅದು ತಿದ್ಕೋಬೇಕು. ಅದು ಏನು ಮಾಡೋಕ್ಕೂ ಆಗಲ್ಲ. ಅದು ಹಿತದೃಷ್ಟಿಯಲ್ಲಿ, ಎಲ್ಲರ ಒಂದು ಸಾಮಾಜಿಕ ಹಿತದೃಷ್ಟಿಯಲ್ಲಿ ತಿದ್ಕೋಬೇಕಾಗತ್ತೆ.
ಯಾವಾಗ? ಹಾಗಿದ್ರೆ ಈ ಶತಮಾನ ಸಂಭ್ರಮ ಆಚರಣೆಯಲ್ಲಿ ಇದರಲ್ಲಿ ಅರ್ಥ ಇಲ್ಲ ಅಂತ ಹೇಳ್ಬೋದಾ?
ಹ್ಮ್
ಶತಮಾನದ ಸಂಭ್ರಮದ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದಾ? ಹೇಳಿ.
ಇಲ್ಲ, ನಿಮ್ಮ ಇದು ನೇರವಾಗಿದೆ. ಅದನ್ನ ಯಾವ ರೀತಿ ಅಂತೇಳಿ ಈಗ ನೀವು ಮಾತಾಡಿ ಅದು ಎರಡನೇ ಮಾತೇ ಇಲ್ಲ.
ಫೀಸ್ ಕಮ್ಮಿ ಇತ್ತಿದೆ.
ಅದನ್ನ ಸರಿ ಮಾಡ್ಕೋಬೇಕಾಗತ್ತೆ ಏನು ಅಂತ ಅದ್ರದ್ದು ಹಿರಿಯರ ಆಲೋಚನೆ ಮಾಡಿ ನಿಮ್ಮ ಹತ್ರ ಮಾತಾಡ್ತಾ ಬಿಡಿ
ಈ ಒಂಬತ್ತು ಇಂಚ್ ಇದು ಐದು ಮುಕ್ಕಾಲು ಐತೆ. ಇಲ್ಲಿ ಕಮ್ಮಿ ಮುಕ್ಕಾಲು.
ನನ್ನ ಹತ್ರ ಮಾತನಾಡಿ ಏನು ಪ್ರಯೋಜನ ಇಲ್ಲ.
ಮುಂದಿನ ದಿನಗಳು. ಹ್ಮ್
ನನ್ನ ಹತ್ರ ಮಾತನಾಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. Too late, too late.
ಹ್ಮ್
ನೀವು ನನ್ನ ಹತ್ರ ಬಂದು ಮಾತನಾಡ್ಲಿಕ್ಕೆ ನನ್ನ ಜೊತೆಯಲ್ಲಿ ಮಾತುಕತೆಗೆ ಬರ್ತೀವಿ ಅನ್ನೋಂಗಿದ್ರೆ ಮೊದಲು ರಿಜಿಸ್ಟ್ರೇಷನ್ ಮಾಡಿ ಸಂವಿಧಾನ ಒಪ್ಪಿದೀವಿ ಅಂತ ಬರಬೇಕು.
ಹ್ಮ್.
ವಿತೌಟ್ ಇಲ್ಲ, ಒಪ್ಪಿಲ್ಲ, ಸಂಘ ಒಪ್ಪಿಲ್ಲ.
ಸಂವಿಧಾನ ಒಪ್ಪಲೇಬೇಕಲ್ಲ.
ರಿಜಿಸ್ಟ್ರೇಷನ್ ಆದ್ರೆ ಸಂಘದ ಒಪ್ಪದಾಗೆ. ಅದನ್ನು ಹೇಳ್ಬಿಡ್ತೀನಿ ನಿಮಗೆ.
ಹ್ಮ್
ಈ ದೇಶದ ಯಾವುದೇ ಪ್ರಜೆ ಅಂದರೆ ನೇಣ ಹಾಕೊಳ್ಳೋಗಿಲ್ಲ, ದೇಶ ಬಿಟ್ಟು ಹೋಗಂಗಿಲ್ಲ, ಸತ್ತಂತ ವ್ಯಕ್ತಿಯನ್ನ ಮನೆಯಲ್ಲಿ ಪ್ರಿಸರ್ವ್ ಮಾಡೋ ಹಾಗಿಲ್ಲ, ಅಂತ್ಯಕ್ರಿಯೆ ಮಾಡಲೇಬೇಕು, ನಾವು ಸಂಪಾದಿಸಿದ ಹಣಕ್ಕೆ ಟ್ಯಾಕ್ಸ್ ಅನ್ನ ಕಟ್ಟಲೇಬೇಕು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲವೂ ಕಾನೂನು ಚೌಕಟ್ಟಿನ ಅಷ್ಟೇ ಅಲ್ಲ, ಒಬ್ಬ M B B S, L L B, engineer, C A ಮಾಡದಿರೋ ಅಂತವನು ಅವನು ಓದಿದ್ರು ಕೂಡ, ಅವನಿಗೆ ಯೋಗ್ಯತೆ ಇದ್ರು ಕೂಡ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಒಂದು ಬೇಬಿ ಸಿಟ್ಟಿಂಗ್ ಮಾಡಬೇಕಾದ್ರೂ ಒಂದು ರಿಜಿಸ್ಟ್ರೇಷನ್ ಬೇಕು.
ಹೌದು ಹೌದು
ನಾನು ನನ್ನ ಸ್ವಂತ ಮನೆಯಲ್ಲಿ ನಮ್ಮೂರಿನಲ್ಲಿ ಬೆಳೆದಂತಹ, ನನ್ನ ಜಮೀನಿನಲ್ಲಿ ಬೆಳೆದಂತಹ ಬೇಳೆ ಭತ್ತವನ್ನು ಮಾರಾಟ ಮಾಡಬೇಕು ಅನ್ನೋದಾದ್ರೆ ಅದಕ್ಕೆ ಟ್ರೇಡ್ ಲೈಸೆನ್ಸ್ ಬೇಕು.
ಹ್ಮ್
ಅಂದ್ರೆ ಕಾನೂನು ಎಲ್ಲದಕ್ಕೂ ಇರುವಾಗ ಆರ್ ಎಸ್ ಎಸ್ ನ ಸಂಸ್ಥೆಗೆ ಮಾತ್ರ ಯಾಕೆ ಕಾನೂನು ಇಲ್ಲ?
ಹೌದು ಹ್ಮ್
ಅಂದರೆ ಕಾನೂನನ್ನ ನೀವು ಒಪ್ಪಿಲ್ಲ, ಸಂವಿಧಾನವನ್ನು ಧಿಕ್ಕರಿಸಿದಿರಿ.
ಸರ್, ನಾನು ಬರ್ತೀನಿ ನಿಮ್ಮ ಹತ್ರಕ್ಕೆ ಒಂದು ಸರ್ತಿ ಫ್ರೀಯಾಗಿ ನಾನು ಬರ್ತೀನಿ ಖಂಡಿತವಾಗಿ.
ಆ ಬರೋದಕ್ಕೆ ಮುಂಚೆ ನಾನು ಹೇಳಿರೋ ಪ್ರಶ್ನೆಗಳಿಗೆ ಸಮರ್ಥವಾದ ಉತ್ತರ ಅಥವಾ ಅದಕ್ಕೆ ಎವಿಡೆನ್ಸ್ ತಗೊಂಡ್ಬರ್ಬೇಕು.
ಹ್ಞೂ
ಸುಮ್ಮನೆ ಈಗ ನಾನು ಮಾತನಾಡಿದ್ದೆ ಮತ್ತೆ ಗಂಟೆಗಟ್ಟಲೆ ಮಾತನಾಡೋದ್ರಲ್ಲಿ ಅರ್ಥ ಇಲ್ಲ.
ಸರಿ. ಹಾಂ, ಇಲ್ಲ ಬೇಡ, ಇಲ್ಲ ಇಲ್ಲ ನಾನು ಬರ್ತೀನಿ, ಅನೌಪಚಾರಿಕವಾಗಿ ಮಾತಾಡೋಕ್ಕಾದ್ರೂ ಬರ್ತೀನಿ.
ಇಷ್ಟು ವರ್ಷ ಆದ್ಮೇಲೆ ಈಗ ಬರ್ತಿದ್ದೀರಿ ಅಂತಂದ್ರೆ ನಾನು ಅನುಮಾನದಿಂದ ನೋಡ್ಬೇಕಾಗತ್ತೆ ನಿಮ್ಮನ್ನ.
ವ್ಯವಸ್ಥಾ. ಹ್ಞೂ ನನ್ನ ನಿನ್ನ ನೀವೇ ಎಲ್ಲಿಗೆ ಬಂದರೆ ಅಲ್ಲಿಗೆ ಬರ್ತೀನಿ.
ಅಲ್ಲ, ನಾನು ಹೇಳಿದ್ನಲ್ಲ, ಇಷ್ಟು ವರ್ಷ ನನ್ನನ್ನ ನೋಡ್ಲಿಲ್ಲ, ನನ್ನ ವಿಚಾರ ಇವತ್ತೇನ್ ಗೊತ್ತಿರೋದಲ್ಲ.
ಹ್ಞೂ ಅಲ್ಲ ಗೊತ್ತಿದೆ, ನೀವು ಮಾತಾಡ್ತಾ ಇರ್ತೀನಲ್ಲ ಅವಾಗ ಅವಾಗ.
ಇಲ್ಲಪ್ಪ, ಯಾವಾಗ್ಲೂ ಇಲ್ಲ, ಎಷ್ಟು ವರ್ಷಗಳಾಗಿದೆ.
ಸರ್ ಇಲ್ಲ, ಲಾಸ್ಟ್ ಟೈಮ್ ನಾಲ್ಕೈದು ತಿಂಗಳಿಂದ ಮಾತಾಡಿದ್ನಲ್ಲ, ಬಂದಿದ್ರಲ್ಲ ಸರ್, ನಾನು ಅಂತೇಳಿ ಸತ್ಯನಾರಾಯಣ ನಾನು ಮೆಡಿಕಲ್ ರೆಪ್ರೆಸೆಂಟೇಟಿವ್ ಅಂತ ಹೇಳಿ,
ಇರ್ಲಿ ಇರ್ಲಿ, ನೀವು ಬನ್ನಿ. ಆದರೆ ನಾನು ಹೇಳಿರುವಂತ ವಿಚಾರ ಸ್ಪಷ್ಟ, ಅದರಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ.
ಮೆಡಿಕಲ್ ಇದು ಮೆಡಿಕಲ್ ರೆಪ್ರೆಸೆಂಟೇಟಿವ್ ಅಂತ ಬಂದು ಹೋದ್ರಲ್ಲ, ನಮ್ಮ ಮನೆಗೆ ಬರ್ತಾ ಇದ್ರಲ್ಲ ನೀವು,
ಏನ್ಕೆ
ನಮ್ಮ ಮನೆಗೆ ಬಂದಿದ್ರಲ್ಲ ಒಂದು ಎರಡು ಮೂರು ಸತಿ ಇಲ್ಲಿ Byregowda compound P C extension medical representative ನಾನು ನಿಮ್ಮ ಮನೆಗೆ ಪ್ರಚಾರಕ್ಕೆ ಇದ್ದಾಗ ನಮ್ಮ ಮನೆಗೆ ಬಂದಿದ್ರಲ್ಲ.
ಅಲ್ಲಿ ನಿಮ್ಮ ನಿಮ್ ಕೋಲಾರದಲ್ಲಿ ಇದ್ದಾಗ ಬಂದಿದ್ದೀನಿ. ಕೋಲಾರದಲ್ಲಿ ಇದ್ದಿದ್ದು ಎಂಬತ್ತೊಂಬತ್ತನೇ ಇಸ್ವಿ.
ಅದೇ ಅದೇ ಅವಾಗೆ ಬಂದಿದ್ರು ಅಂದೆ, ನೀವು ನಮ್ಮ ಮನೆಗೆ ಬಂದಿದ್ರು.
ಹಾ, ಕೋಲಾರದಲ್ಲಿ ಇದ್ದಿದ್ದು ಎಂಬತ್ತೊಂಬತ್ತನೇ ಇಸ್ವಿ, ಈಗಾಗಲೇ ಆಯ್ತು. ಎಂಬತ್ತೊಂಬತ್ತು ಅಂದ್ರೆ ಇಪ್ಪತ್ತಾರು ವರ್ಷ ಆಯ್ತು.
ಅಲ್ಲ, ಆಮೇಲೆ ಒಂದು ವಿಸಿಟ್ ಬಂದಿದ್ರು, ಬಂದು ಹೋಗಿದ್ರಿ ನೀವು.
ಹಾ, ಇರ್ಬೋದು ಇರ್ಬೋದು ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ.
ಹ್ಞೂ, ನೀವು ಕೋಲಾರಿಗೆ ಬಂದು ಎಲ್ಲ ಸಂಪರ್ಕ ಬಂದು ಹೋಗಿದ್ದೀರಿ, ನಮ್ಮ ಮನೆಗೆ ಬಂದು ಎರಡು ಸತಿ ಬಂದಿದ್ದೀರಿ.
ಹೌದು, ಇರ್ಬೋದು. ನಾನು ಎರಡ್ ಸಾವಿರದ ಹದಿನಾಲ್ಕರಿಂದ ಅಷ್ಟೇನೆ ಯಾರ್ದು ಮನೆಗೆ, ಯಾವುದೇ ಸ್ವಯಂ ಸೇವಕರು ಮನೆಗೆ ಹೋಗದೆ ಇರುವಂಥದ್ದು ಅಥವಾ ಸಂಪರ್ಕ ಮಾಡದೇ ಇರುವಂಥದ್ದು.
ಹ್ಞೂ ಹ್ಞೂ ಹೌದು ಹೌದು, ಎರಡು ಹದಿನಾಲ್ಕರಿಂದ ಬಂದಿದ್ದೀರಿ. ಹ್ಞೂ
ಹದಿನಾಲ್ಕಕ್ಕೆ ಮುಂಚೆ ಬಂದಿದ್ದೀನಿ.
ಹೌದು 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 ಹೌದು, ಅದಕ್ಕೆ ನಾನು ನಿಮ್ಮನ್ನು ಮಾತಾಡೋದಿಲ್ಲ ಅಂದರೆ ನಾನು ಯಾಕೆ ಮಾತಾಡ್ತಾ ಇದ್ದೆ.
ಆಗ್ಲಿ ಆಗ್ಲಿ,
ಸರಿ ಸರ್, ಸರಿ, ಖಂಡಿತವಾಗಿ. ಹಾಂ ಹಾಂ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಆಯ್ತು, thank you, ಧನ್ಯವಾದ ಧನ್ಯವಾದ.